ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ವೈಷ್ಮೀಮಧ್ವಕರಾರ್ಚಿತಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಕೃಷ್ಣವೇಣೀತೀರಸಂಸ್ಥಂ ಕಾರ್ಪಲಗ್ರಾಮವಾಸಿನಂ ತತ್ತೀರೆ ಪಿಪ್ಪಲಸ್ಥಂ ಶ್ರೀನೃಸಿಂಹಂ ಮನಸಾ ನಮೇ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾದ್ ಭವೇತ್. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ಸಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸ್ವಸ್ತಿಸ್ತು ಸದಾಂ ಸನ್ಮಂಗಳಾನಿ ಭವಂತು. ಅದ್ಯ ಕಥಾನುವಾದೇ ಸತಿ ಕಿಂಚಿತ್ ಪೂರ್ವಕಥಾನುವಾದಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ಮೊದಲು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಮಹಾಭಾರತದ ಸಮಗ್ರ ಉಪನ್ಯಾಸದ ಮಾಲಿಕೆ ಮೂರನೇ ದಿವಸದ ಉಪನ್ಯಾಸ ಪ್ರಾರಂಭವಾಗ್ತಾ ಇದೆ.
ಎಲ್ಲ ಸದ್ಭಕ್ತರಲ್ಲಿ ಒಮ್ಮೆ ವಿನಂತಿ, ನನ್ನ ಯೂಟ್ಯೂಬ್ ಚಾನಲ್ Prabhanjan acharya Rajapurohita ಎಂಬುದಾಗಿ ಇರುವಂತಹ ಯೂಟ್ಯೂಬ್ ಚಾನಲ್ಗೆ ಇದನ್ನು ವೀಕ್ಷಣೆ ಮಾಡ್ತಕ್ಕಂತಹ ಎಲ್ಲ ಸದ್ಭಕ್ತರು ಸಹ ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಬೇಕಾಗಿ ಮೊದಲಿಗೆ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಅದನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕವಾಗಿ ಅಲ್ಲಿ ನಿಮ್ಮ ಕಾಮೆಂಟ್ಸ್ಗಳನ್ನು ಸಹ ಹಾಕಬಹುದು. ಅಂದರೆ ಯಾವುದೇ ವಿಧವಾದ ಧರ್ಮಶಾಸ್ತ್ರದ ಸಂಶಯಗಳಿದ್ದಲ್ಲಿ, ನಾವು ಮಾಡ್ತಕ್ಕಂತಹ ಆಚರಣೆಯಲ್ಲಿ ಏನಾದರೂ ಸಂಶಯಗಳು ಕಂಡುಬಂದಲ್ಲಿ, ಏನಾದರೂ ಪ್ರಮಾಣಗಳು ಬೇಕಾಗಿರ್ತಕ್ಕಂತಹ ಪಕ್ಷದಲ್ಲಿ ಅಲ್ಲಿ ನೀವು ಕಾಮೆಂಟ್ಸ್ಗಳ ಮೂಲಕವಾಗಿ ನೀವು ಹಾಕಿದ್ದಲ್ಲಿ ಅದಕ್ಕೆ ನಾನು ಉತ್ತರವನ್ನು ಪ್ರಯತ್ನಪೂರ್ವಕವಾಗಿ ನೀಡಲಿಕ್ಕೆ ನಾನು ಮುಂದುವರಿಯುತ್ತೇನೆ. ಹಿಂದಿನ ಉಪನ್ಯಾಸದ ತನಕ ನಾವು ಏನು ನೋಡಿದ್ವಿ ಅಂತಂದರೆ, ಈ ಗ್ರಂಥವನ್ನು ಅಧ್ಯಯನ ಮಾಡುವ ಮೊದಲು ಗ್ರಂಥಕರ್ತೃಗಳ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂತಹ ಕಾರಣದಿಂದ ವೇದವ್ಯಾಸರ ಬಗ್ಗೆ ನೋಡೋಣ ಎಂಬುದಾಗಿ, ವೇದವ್ಯಾಸರ ಆವಿರ್ಭಾವ, ವೇದವ್ಯಾಸ ದೇವರ ಅವತಾರ ಹೇಗಾಯಿತು ಎಂಬುದಾಗಿ ಕೆಲವೊಂದು ವಿಚಾರಗಳನ್ನು ತಾತ್ಪರ್ಯ ನಿರ್ಣಯದ ಮೂಲಕವಾಗಿ ನಿಮಗೆ ಎಲ್ಲರಿಗೂ ಸಹ ನಾನು ತಿಳಿಸಿಕೊಟ್ಟಿದ್ದೇನೆ. ಎಲ್ಲ ದೇವತೆಗಳು ಸಹ ಪರಮಾತ್ಮನ ಹತ್ತಿರ ಹೋಗಿ ನಾರಾಯಣನ ಹತ್ತಿರ ಬೇಡಿಕೊಳ್ತಾರೆ. ಎಲ್ಲಿ ನೋಡಿದರೂ ಸಹ ಕಲಿಯ ಪ್ರಭಾವ, ಕಲಿಯ ಆವೇಶದಿಂದಾಗಿ ಎಲ್ಲ ಜ್ಞಾನವೂ ಸಹ ನಾಶ ಆಗಿ ಹೋಗಿದೆ. ಪರಮಾತ್ಮನೊಬ್ಬನೇ ಇದಕ್ಕೆ ಸಮರ್ಥ. ಸಮರ್ಥನಾಗಿರುವಂತಹ ವ್ಯಕ್ತಿ, ಸರ್ವೋತ್ತಮನಾಗಿರ್ತಕ್ಕಂತಹ ವ್ಯಕ್ತಿಯೇನೇ ಆ ಜ್ಞಾನವನ್ನು ಉಳಿಸಿಕೊಡಬೇಕು, ಗ್ರಂಥಗಳನ್ನು, ಶಾಸ್ತ್ರವನ್ನು ರಚನೆ ಮಾಡಬೇಕು ಎಂಬುದಾಗಿ ದೇವತೆಗಳ ಒಂದು ಕಳಕಳಿಯಾಗಿತ್ತು. ಅವರ ಪ್ರಾರ್ಥನೆಗೆ ಓಗೊಟ್ಟು ಪರಮಾತ್ಮ ಪರಾಶರ ಮತ್ತು ಸತ್ಯವತಿಯರಲ್ಲಿ ಆವಿರ್ಭಾವಗೊಂಡಿದ್ದಾನೆ. ಪರಾಶರ ಯಾರು? ಪರಾಶರ ಋಷಿಗಳ ಒಂದು ಜನ್ಮ, ಅವರ ವೃತ್ತಾಂತವನ್ನು ತಿಳಿಸಿಕೊಟ್ಟಿದ್ದೇನೆ. ಸತ್ಯವತಿಯ ಜನ್ಮ, ಅವಳು ಯಾರು ಎಂಬುದಾಗಿ ಅವರಿಬ್ಬರ ವೃತ್ತಾಂತವನ್ನು ತಿಳಿಸಿಕೊಟ್ಟಿದ್ದೇನೆ ಈ ಹಿಂದೆ ಉಪನ್ಯಾಸದಲ್ಲಿ. ಅವರಿಬ್ಬರ ಒಂದು ವಿವಾಹದ ಪ್ರಕ್ರಿಯೆಯಿಂದಾಗಿ, ಆ ವಿವಾಹ ಪ್ರಕ್ರಿಯೆ ಬ್ರಾಹ್ಮಿ ವಿವಾಹ ಅಂತ ಶಾಸ್ತ್ರೋಕ್ತ ವಿಧಿಯಿಂದ ಅವರು ವಿವಾಹವನ್ನು ಮಾಡಿಕೊಂಡಿದ್ದಾರೆ. ಕನ್ಯಾವಸ್ಥೆಯಲ್ಲಿರುವಾಗಲೇ 7 ವರ್ಷದ ಮಗುವಾಗಿ ವೇದವ್ಯಾಸ ದೇವರ ಆವಿರ್ಭಾವ ಆಗಿದೆ ಎಂಬುದಾಗಿ ಇಲ್ಲಿಯ ತನಕ ವಿಚಾರವನ್ನು ನಾನು ತಿಳಿಸಿಕೊಟ್ಟಿದ್ದೇನೆ. ಜಾತಮಾತ್ರಸ್ಸ ವವೃಧೇ ಸಪ್ತವರ್ಷೋ ಭವತ್ತದ ಎಂಬುದಾಗಿ 7 ವರ್ಷದ ಮಗುವಿನಂತೆ, 7 ವರ್ಷದ ಹುಡುಗನಂತೆ ಕಾಣಿಸ್ತಾ ಇದ್ದಾರೆ. 7 ವರ್ಷದ ಹುಡುಗನಾಗಿಯೇ ಅವರು ಭೂಮಿಗೆ ಆವಿರ್ಭಾವವಾಗಿದ್ದಾರೆ ವೇದವ್ಯಾಸ ದೇವರು ಎಂಬುದಾಗಿ ಇಷ್ಟು ವಿಚಾರವನ್ನು ತಿಳಿಸಿದೆ. ಆದರೆ ಇದೇ ಮಹಾಭಾರತದ ಆದಿಪರ್ವದಲ್ಲಿ ಮುಂದೆ 30ನೇ ಅಧ್ಯಾಯದಲ್ಲಿ 114ನೇ ಶ್ಲೋಕದಲ್ಲಿ ಒಂದು ವಿಚಾರ ಬರುತ್ತೆ. ವೇದವ್ಯಾಸ ದೇವರ ಆವಿರ್ಭಾವ ಆಯಿತು, ಗ್ರಂಥರಚನೆ ಇತ್ಯಾದಿಗಳೆಲ್ಲ ಆಯಿತು. ಆಮೇಲೆ ಪರಾಶರ ಮುನಿಗಳು ವೈರಾಗ್ಯವನ್ನು ತಾಳಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಪಸ್ಸು ಮಾಡಬೇಕು ಅಂತ ಅವರು ಮತ್ತೆ ಕಾಡಿಗೆ ಹೋಗಿಬಿಡ್ತಾರೆ. ಈ ಕಡೆ ಸತ್ಯವತಿ ಇನ್ನೂ ಕನ್ಯಾವಸ್ಥೆಯಲ್ಲೇ ಇರ್ತಾಳೆ. ಅವಳನ್ನು ಮತ್ತೆ ಬೆಸ್ತರ ಮನೆಯಲ್ಲೇನೆ ಬಿಟ್ಟು ಹೋಗ್ತಾರೆ. ಮುಂದೆ ಒಂದು ದಿವಸ ಶಂತನು ಚಕ್ರವರ್ತಿ ಸತ್ಯವತಿಯನ್ನು ಮದುವೆ ಆಗ್ತಾನೆ.
ಆ ನಂತರದಲ್ಲಿ ಭೀಷ್ಮಾಚಾರ್ಯರಿಗೆ ಈ ಕಥೆಯನ್ನು ಹೇಳುವಾಗ, ವೇದವ್ಯಾಸ ದೇವರ ಆವಿರ್ಭಾವ ಹೇಗಾಯಿತು ಎಂಬತಕ್ಕಂತಹ ಕಥೆಯನ್ನು ಹೇಳುವಾಗ ಒಂದು ವಿಚಾರವನ್ನು ಕಾಣ್ತೇವೆ ನಾವು. ಏನದು? ಅಭಿಭೂಯ ಸಮಾಂ ಬಾಲಾಂ ತೇಜಸ ವಶಮಾನಯತ್ ತಮಸಾ ಲೋಕಮಾವೃತ್ಯ ನೌಗತಾಮೇವ ಭಾರತ ಎಂಬುದಾಗಿ ಒಂದು ಮಾತನ್ನು ಹೇಳ್ತಾಳೆ ಸತ್ಯವತಿ. ಪರಾಶರ ಮುನಿಗಳು ಯಮುನಾ ದ್ವೀಪದಲ್ಲಿ ಬಂದಿದ್ದರು. ಬಂದಾಗ ಆ ನದಿಯ ಸುತ್ತಮುತ್ತ ಮಂಜು ಕವಿದಿತ್ತು. ಅಂತಹ ಸಂದರ್ಭದಲ್ಲಿ ನನ್ನನ್ನು ನೋಡಿ ಅವರು ಸಹ ಮದುವೆ ಆದರು. ಅದೇ ಜಾಗದಲ್ಲಿಯೇ ಒಂದು ಮಗು ಹುಟ್ಟಿತು, ಅದು ವೇದವ್ಯಾಸ ದೇವರು ಎಂಬುದಾಗಿ ಈ ಮಾತನ್ನು ಹೇಳ್ತಾರೆ. ಹಾಗಾದರೆ ಈ ವಾಕ್ಯವನ್ನು ಹೇಗೆ ನಾವು ಕೂಡಿಸಬೇಕು ಅಂತ ನಮಗೆ ಸ್ವಲ್ಪ ಗೊಂದಲ ಆಗುತ್ತೆ. ಅದಕ್ಕೆ ಆಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಇಲ್ಲಿ ನಾವು ಹೇಳುವಾಗ ತೇಜಸ ವಶಮಾನಯತ್, ಅವರ ಕಾಂತಿಯಿಂದ ಅವರು ವಶಪಡಿಸಿಕೊಂಡರು. ತಮಸಾ ಲೋಕಮಾವೃತಿ, ಎಲ್ಲ ಜಗತ್ತಿನ ಎಲ್ಲ ಕಡೆಗಳು ಕೂಡ ಸುತ್ತಮುತ್ತ ಮಂಜು ಆವರಿಸಿತ್ತು ಅಂತಂದರೆ ಅರ್ಥ ಏನು ಅಂತಂದರೆ, ತಮಸ ಅಂತೇಳಿದರೆ ಅಜ್ಞಾನವೆಂಬ ಕತ್ತಲು ಇಲ್ಲಿ ಆವರಿಸಿತ್ತು ಎಂಬುದಾಗಿ ನಾವು ಅರ್ಥವನ್ನು ಮಾಡಬೇಕು. ನೌಗತಾಮೇವ ಭಾರತ, ನೌಗತಾಮ್ ಅಂತ ಹೇಳಿದರೆ ಹಡಗಿನಲ್ಲಿ ಇದ್ದಾಗ ವೇದವ್ಯಾಸ ದೇವರ ಆವಿರ್ಭಾವ ಆಯಿತು ಅಂತ ಹಾಗೆ ಅರ್ಥ ಮಾಡಬಾರದು. ನೌಗತಾಮ್ ಅಂದರೆ ಹಡಗು ನಡೆಸ್ತಕ್ಕಂತಹ ಮನೆಯಲ್ಲಿದ್ದ ಬೆಸ್ತರ ಮನೆಯಲ್ಲಿ ಬೆಳೆದಿರ್ತಕ್ಕಂತಹ ಸತ್ಯವತಿಯಲ್ಲಿ ವೇದವ್ಯಾಸ ದೇವರ ಆವಿರ್ಭಾವ ಆಯಿತು ಎಂಬುದಾಗಿ ಈ ರೀತಿಯಾಗಿ ನಾವು ಸೊಗಸಾಗಿ ಒಂದು ಅರ್ಥವನ್ನು ನಾವು ಮಾಡಿಕೊಂಡಾಗ ಯಾವುದೇ ರೀತಿಯಾದ ಗೊಂದಲಗಳಿಗೆ ಅವಕಾಶ ಇಲ್ಲ. ಇನ್ನು ಅನೇಕರು ತಿಳ್ಕೊಳ್ತಾರೆ, ಅದು ಅವರ ಅಜ್ಞಾನದಿಂದ ಭ್ರಮೆಯಿಂದ ಅವರು ತಿಳಿದುಕೊಳ್ಳತಕ್ಕಂಥದ್ದು ಎಂಬುದಾಗಿ ಶ್ರೀಮದ್ ತಥಾ. ಪರಮಾತ್ಮನಿಗೆ ಯಾವುದೇ ವಿಧವಾಗಿರತಕ್ಕಂತಹ ಶುಕ್ರ ಶೋಣಿತಾದಿ ಮಲಗಳ ಸಂಬಂಧವೇ ಪರಮಾತ್ಮನಿಗೆ ಇಲ್ಲ. ಅದನ್ನೇ ಹೇಳಿದ್ದು ಆವಿರ್ಭವೇತ್, ಆವಿರ್ಭವಿಸಿದ ಯಾವ ರೀತಿಯಾಗಿ ನ ಮಲೋತ್ಥ ಯೋಷಿತಿ, ಆ ಪರಮಾತ್ಮನಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಶುಕ್ರಶೋಣಿತವಾದ ಮಲಗಳ ರಕ್ತಾದಿಗಳ ಸಂಬಂಧವೇ ಇಲ್ಲ. ಆದರೂ ಸಹ ಹುಟ್ಟಿದಂತೆ ತೋರಿಸಿಕೊಳ್ಳುತ್ತಾನೆ. ಯಾಕೆ ಅಂತಂದರೆ ಮೋಹಾಯ ನಿದರ್ಶಯೇತ್, ಮೋಹ ಭರಿಸೋಕ್ಕೋಸ್ಕರ, ಅಜ್ಞಾನಿಗಳಿಗೆ ಮೋಹ ಭರಿಸುವುದಕ್ಕೋಸ್ಕರ ಈ ರೀತಿಯ ಅಯೋಗ್ಯ ಜನರ ಮೋಹಕ್ಕೋಸ್ಕರವಾಗಿ ಪರಮಾತ್ಮ ಹೀಗೆ ಮಾಡಿದ್ದು ಎಂಬುದಾಗಿ. ಅಂದರೆ ಸ್ತ್ರೀ ಪುರುಷರ ಸಂಗಮದಿಂದಾಗಿ ಪರಮಾತ್ಮ ಹುಟ್ಟುವಂತೆ ತೋರಿಕೊಳ್ಳತಕ್ಕಂಥದ್ದು. ಇದೆಲ್ಲ ಏನಂದರೆ ಒಂದು ರೀತಿಯಲ್ಲಿ ಭ್ರಮಾತ್ಮಕವಾಗಿರುತ್ತೆ, ಅಜ್ಞ ಜನರಿಗೆ ಭ್ರಾಂತಿ ಬರಲಿ ಎನ್ನುವಂತಹ ಕಾರಣದಿಂದ ಆ ಪರಮಾತ್ಮ ಆ ರೀತಿಯಾಗಿ ಮಾಡಿರ್ತಾನೆ ಹೊರತು ಯಾವ ವಾಸ್ತವಿಕವಾಗಿ ಪರಮಾತ್ಮನ ಆ ಹುಟ್ಟು ಆ ರೀತಿ ಅಲ್ವೇ ಅಲ್ಲ ಎಂಬುದಾಗಿ ಶಾಸ್ತ್ರ ನಮಗೆ ತಿಳಿಸಿಕೊಡುತ್ತೆ. ಹಾಗಾಗಿ ಈ ವೇದವ್ಯಾಸರ ಅವತಾರ ಯಾವುದೇ ವಿಧವಾಗಿರ್ತಕ್ಕಂತಹ ದೋಷಪೂರಿತವಾದದ್ದಲ್ಲ. ಕಿಂಚಿತ್ತೂ ದೋಷದ ಲವಲೇಶವೂ ಸಹ ಆ ವೇದವ್ಯಾಸ ದೇವರ ಆವಿರ್ಭಾವದಲ್ಲಿ ಖಂಡಿತ ಇಲ್ಲ ಎಂಬುದಾಗಿ ನಮಗೆ ಶ್ರೀಮದಾಚಾರ್ಯರು ಇದಕ್ಕೆ ತಿಳಿಸಿಕೊಡ್ತಾರೆ. ವೇದವ್ಯಾಸ ದೇವರ ಕಾಂತಿ ಹೇಗಿತ್ತು ಎಂಬುದಾಗಿ ವರ್ಣನೆಯನ್ನು ಮಾಡ್ತಾರೆ. ನಾವು ಶ್ರೀಮದಾಚಾರ್ಯರು ನಮಗೆ ನೀಡಿರ್ತಕ್ಕಂತಹ ಧ್ಯಾನ ಶ್ಲೋಕವನ್ನು ನಾವು ನೋಡಿದರೆ ಸಾಕು.
ವಿಜ್ಞಾನ ರೋಚ ಪರಿಪೂರಿತಾಂತರ ಬಾಹ್ಯಾಂಡಕೋಶಂ ಹರಿತೋಪಲಾಭಂ ತರ್ಕಾಭಯೇತಂ ವಿಧಿ ಶರ್ವ ಪೂರ್ವ ಗೀರ್ವಾಣ ವಿಜ್ಞಾನದ ಮಾನತೋಸ್ಮಿ ಎಂಬುದಾಗಿ ವೇದವ್ಯಾಸ ದೇವರ ಧ್ಯಾನ ಶ್ಲೋಕವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ವಿಜ್ಞಾನ ರೋಚ ಪರಿಪೂರಿತಾಂತಹ ಎಂಬುದಾಗಿ ಅವರ ಕಾಂತಿ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಜ್ಞಾನ ಭಂಡಾರ. ವೇದವ್ಯಾಸ ದೇವರ ಒಂದು ಮುಖ ಕಾಂತಿ ಹೇಗಿತ್ತು ಅಂತಂದರೆ ಜ್ಞಾನದ ಭಂಡಾರ ಅಂತೆ, ಅಷ್ಟು ಪ್ರಕಾಶಮಾನವಾಗಿರ್ತಕ್ಕಂತಹ ಬೆಳಕು, ಜ್ಞಾನದ ಬೆಳಕು ಯಾರದು? ವೇದವ್ಯಾಸ ದೇವರದು ಎಂಬುದಾಗಿ ಅಂತಹ ವಾಕ್ಯಗಳನ್ನೇ ಹೇಳುವುದನ್ನು ಮಾಡ್ತಾರೆ. ಅವರ ಮೈಕಟ್ಟು, ಅವರ ಮುಖ ಎಲ್ಲವೂ ಸಹ ಸ್ಫುರದ್ರೂಪವಾಗಿರ್ತಕ್ಕಂಥದ್ದು, ಎಲ್ಲವೂ ಸಹ ಜ್ಞಾನವೇ ಮೂರ್ತಿವೆತ್ತಾಗಿ ಬಂದಿದೆ ಎಂಬ ರೀತಿಯಲ್ಲಿ ವೇದವ್ಯಾಸ ದೇವರು ಕಾಣ್ತಾ ಇದ್ದರು ಎಂಬುದಾಗಿ ಅಷ್ಟು ಸುಂದರವಾಗಿ ವರ್ಣನೆಯನ್ನು ಮಾಡ್ತಾರೆ ಶ್ರೀಮದಾಚಾರ್ಯರು. ಆ ನಂತರದಲ್ಲಿ ದ್ವೈಪಾಯನರು ಅಂದರೆ ವೇದವ್ಯಾಸ ದೇವರು ಅವತಾರವಾದ ನಂತರದಲ್ಲಿ ಅವರಿಗೆ ಉಪನಯನ ಸಂಸ್ಕಾರಾದಿಗಳನ್ನೆಲ್ಲ ಅವರ ತಂದೆಯಾಗಿರ್ತಕ್ಕಂತಹ ಪರಾಶರ ಮುನಿಗಳು ಮಾಡ್ತಾರೆ. ಆ ನಂತರದಲ್ಲಿ ಸರ್ವಾಣಿ ಶಾಸ್ತ್ರಾಣಿ ತಥೈವ ಕೃತ್ವ ವಿನಿರ್ಣಯಂ ಬ್ರಹ್ಮಸೂತ್ರಂ ಚಕಾರ ತಚ್ಚುಶ್ರುವುರ್ ಬ್ರಹ್ಮ ಗಿರೀಶ ಮುಖ್ಯಾಃ ಸುರಾಮುನೀನಾಂ ಪ್ರವರಾಶ್ಚ ತಸ್ಮಾತ್. ಅವರ ಉಪನಯನಾನಂತರದಲ್ಲಿ ಎಲ್ಲ ಸಕಲ ಶಾಸ್ತ್ರಗಳನ್ನು ಸಹ ರಚನೆ ಮಾಡಿ ಕೊಡ್ತಾರಂತೆ. ಯಾರು? ವೇದವ್ಯಾಸ ಮುನಿಗಳು. ವೇದಗಳೆಲ್ಲವೂ ಸಹ ಬೇರೆ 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 ರೀತಿಯಾಗಿ ಒಂದು ಕಡೆ ಒಟ್ಟುಗೂಡಿತ್ತು. ಯಾವ ವೇದ ಮಂತ್ರಗಳು ಯಾವ ಶಾಖೆಯದ್ದು ಅಂತ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಎಲ್ಲ ವೇದಗಳನ್ನು ನಮಗೆ ವಿಂಗಡಣೆ ಮಾಡಿಕೊಡ್ತಾರೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಮತ್ತು ಯಜುರ್ವೇದದಲ್ಲಿ ಎರಡು ಪಂಗಡ, ಮತ್ತೆ ಅಲ್ಲಿ ಶುಕ್ಲ ಯಜುರ್ವೇದ, ಕೃಷ್ಣ ಯಜುರ್ವೇದ ಎಂಬುದಾಗಿ ಎಲ್ಲ ರಚನೆಯನ್ನು ಮಾಡಿ ಆ ನಂತರ ಬ್ರಹ್ಮಸೂತ್ರವನ್ನು ರಚನೆ ಮಾಡಿಕೊಡ್ತಾರೆ. ಬ್ರಹ್ಮಸೂತ್ರವನ್ನು ರಚನೆ ಮಾಡಿಕೊಡ್ತಾರೆ ಶ್ರೀ ವೇದವ್ಯಾಸ ಮುನಿಗಳು. ಅದರ ನಂತರದಲ್ಲಿ ಅನೇಕ ವಿಧವಾಗಿರ್ತಕ್ಕಂತಹ ಪುರಾಣಗಳನ್ನು ಸಹ 18 ಮಹಾಪುರಾಣಗಳನ್ನು ರಚನೆ ಮಾಡಿಕೊಡ್ತಾರೆ. ಅದನ್ನು ರಚನೆ ಮಾಡಿಕೊಡುವುದಷ್ಟ ಅಲ್ಲದೇನೆ ಅದಕ್ಕೆ ಬೇಕಾಗಿರ್ತಕ್ಕಂತಹ ಆಚಾರ್ಯರನ್ನು ಸಹ ಋಷಿಮುನಿಗಳನ್ನು ಅಲ್ಲಿ ನೇಮಕ ಮಾಡ್ತಾರೆ. ಯಾರು? ವೇದವ್ಯಾಸ ಮುನಿಗಳು. ಒಬ್ಬೊಬ್ಬರನ್ನ ಒಂದೊಂದು ವೇದಕ್ಕೆ ಒಂದೊಂದು ಶಾಖೆಗೆ ಅವರನ್ನು ಅಲ್ಲಿ ನಿಯಾಮಕ ಮಾಡ್ತಾರೆ. ಸುಮಂತು, ಜೈಮಿನಿ, ಪೈಲ, ವೈಶಂಪಾಯನ, ಸೂತ್ರ, ಈ ರೀತಿ ಒಂದೊಂದು ಸೂತ್ರಕಾರರು ಒಂದೊಂದು ವೇದಕ್ಕೆ, ವೇದದ ಶಾಖೆಗೆ ಅವರು ನಿಯಾಮಕರಾಗ್ತಾರೆ. ಆ ವೇದ ಮಂತ್ರಗಳನ್ನೆಲ್ಲ ಅವರು ಸಹ ಅಧ್ಯಯನ ಮಾಡುವುದರ ಮುಖಾಂತರವಾಗಿ ಇನ್ನೂ ಹೆಚ್ಚೆಚ್ಚು ವೇದ ಮಂತ್ರಗಳನ್ನು ಕಂಡುಕೊಂಡು ಅನೇಕ ಋಷಿಮುನಿಗಳಿಗೆ ಅವರು ಬೋಧನೆಯನ್ನು ಮಾಡ್ತಕ್ಕಂತಹ ಕಾರ್ಯವನ್ನು ಮಾಡ್ತಾರೆ. ಆ ಎಲ್ಲ ಋಷಿಮುನಿಗಳಿಗೆ ಒಳಗಡೆ ಗರುಡಶೇಷ ರುದ್ರಾದಿಗಳು, ಇಂದ್ರಾದಿ ದೇವತೆಗಳೆಲ್ಲ ಒಂದೊಂದು ಅಂಶದಿಂದ ಅವರ ಒಳಗಡೆ ಇರ್ತಾರಂತೆ. ಅಂದರೆ ಇದರ ಅರ್ಥ ಏನು ಅಂತ ಹೇಳಿದ್ರೆ, ಸಾಕ್ಷಾತ್ ಪರಮಾತ್ಮನ ಅವತಾರರಾಗಿರ್ತಕ್ಕಂತಹ ವೇದವ್ಯಾಸರ ಮುಖಾಂತರ ಆ ದೇವತೆಗಳು ಜ್ಞಾನವನ್ನು ಇನ್ನೂ ಹೆಚ್ಚಿನ ರೀತಿಯ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಯಾಕೆಂದರೆ ಎಲ್ಲ ಕಡೆ ಕಲಿಯ ಆ ಪ್ರಭಾವ ಅಷ್ಟು ಬಂದುಬಿಟ್ಟಿತ್ತಲ್ಲ, ಆ ಕಾರಣದಿಂದ ಸಾಕ್ಷಾತ್ ದೇವತೆಗಳೇನೆ ಈ ಋಷಿಮುನಿಗಳ ಒಳಗಡೆ ಒಂದು ಅಂಶದಿಂದ ಇದ್ದುಕೊಂಡು ಆ ಪರಮಾತ್ಮನ ಮುಖಾಂತರ ಬ್ರಹ್ಮಸೂತ್ರ, ಆಮೇಲೆ ಪುರಾಣಗಳು, ಸಕಲ ಶಾಸ್ತ್ರಗಳನ್ನೆಲ್ಲವನ್ನೂ ಸಹ ಅಧ್ಯಯನ ಮಾಡಿದರಂತೆ. ಅಧ್ಯಯನ ಮಾಡಿದರು. ಒಂದಂಶದಿಂದ ಅವರೆಲ್ಲರೂ ಸಹ ಆಯಾಯ ಶಾಸ್ತ್ರಗಳಿಗೆ ಪ್ರವರ್ತಕರಾದರು ಎಂಬುದಾಗಿ ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಅನೇಕ ಜನ ಇದ್ದಾರೆ. ಶೇಷೋಥ ಪೈಲಂ ಮುನಿಮಾವಿಶತ್ತದ ವೀಶಸ್ಸುಮಂತುವಪಿ ವಾರುಣೀಂ ಮುನಿಂ ಬ್ರಹ್ಮಾವಿಶತ್ತಮುತ ವೈಶಂಪಾಯನಂ ಶಕ್ರಶ್ಚ ಜೈಮಿನಿ ಮಥಾ ವಿಷದ್ವಿಭುಹು ಎಂಬುದಾಗಿ. ಅಂದರೆ ವೇದವ್ಯಾಸ ದೇವರು ಉಪದೇಶ ಮಾಡುವಾಗ ಶೇಷದೇವರು ಪೈಲಮುನಿಯ ಒಳಗಡೆ ಒಂದು ಅಂಶದಿಂದ ಸೇರಿಕೊಂಡಿದ್ದರು ಎಂಬುದಾಗಿ. ಇನ್ನು ವರುಣನ ಮಗನ ವರುಣ ಒಂದಂಶದಿಂದ ಸುಮಂತುವಿನ ಒಳಗಡೆ ಸೇರಿಕೊಂಡು ಆ ಎಲ್ಲ ಅಧ್ಯಯನವನ್ನು ಮಾಡಿದ ಎಂಬುದಾಗಿ. ಆಮೇಲೆ ಸುಮಂತು ವರುಣನ ಮಗ, ವರುಣನ ಮಗ ಸುಮಂತ. ಆ ಸುಮಂತನ ಒಳಗಡೆ ಗರುಡದೇವರು ಪ್ರವೇಶ ಮಾಡಿದರು ಎಂಬುದಾಗಿ ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಆಮೇಲೆ ಬ್ರಹ್ಮದೇವರು ವೈಶಂಪಾಯನರನ್ನ ಪ್ರವೇಶ ಮಾಡಿದರು ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ನೋಡಿ, ವೈಶಂಪಾಯನರು ಸಮಗ್ರ ಮಹಾಭಾರತವನ್ನು ಜನಮೇಜಯನಿಗೆ, ಇನ್ನು ಉಳಿದ ಎಲ್ಲ ಋಷಿಮುನಿಗಳಿಗೂ ಸಹ ಅವರು ಉಪದೇಶ ಮಾಡಲಿಕ್ಕೆ ಅದೆಲ್ಲವೂ ಸಹ ಕಾರಣ ಆಯಿತು ಎಂಬುದಾಗಿ. ಇನ್ನು ದೇವೇಂದ್ರ ಜೈಮಿನಿ ಋಷಿಗಳನ್ನು ಪ್ರವೇಶ ಮಾಡಿದ ಎಂಬುದಾಗಿ. ಹೀಗೆ ಬೇರೆ ಬೇರೆ ಋಷಿಗಳೆಲ್ಲರೂ ಸಹ ಒಂದೊಂದು ರೂಪದಿಂದ ಅಲ್ಲಿ ಅಧ್ಯಯನವನ್ನು ಮಾಡಿದ್ದಾರೆ. ಸಾಕ್ಷಾತ್ ನಾರದರೂ ಸಹ ವೈಷ್ಣವ ಪರಮ ಭಕ್ತರವರು, ವಿಷ್ಣು ಭಕ್ತರು, ಅವರು ಭಾಗವತವನ್ನು ಅಧ್ಯಯನ ಮಾಡಿದ್ದಾರೆ ವೇದವ್ಯಾಸರ ಮುಖಾಂತರವಾಗಿ. ಇನ್ನು ಸಾಕ್ಷಾತ್ ವೈರಾಗ್ಯ ಮೂರ್ತಿಗಳಾಗಿರ್ತಕ್ಕಂತಹ ರುದ್ರದೇವರು ಶುಕಾಚಾರ್ಯರಾಗಿ ಬರ್ತಾರೆ ಈ ಭೂಮಿಗೆ. ಮೇಲ್ನೋಟಕ್ಕೆ ನಮಗೆ ಅನ್ನಿಸ್ತದೆ ವೇದವ್ಯಾಸ ದೇವರು ಎಂಥ ಒಂದು ವಿರಕ್ತರು ಅವರೂ ಸಹ, ಆದರೂ ಸಹ ಒಂದು ಘೃತಾಚಿ ಅನ್ನುವಂತಹ ಒಂದು ಪಕ್ಷಿಯನ್ನು ನೋಡಿ ಅವರ ವೀರ್ಯ ಪತನ ಆಗುತ್ತೆ. ಆ ವೀರ್ಯದಿಂದಾಗಿ ರುದ್ರದೇವರು ಉತ್ಪನ್ನರಾಗ್ತಾರೆ ಅಂತ ನಾವು ಕಥೆಯನ್ನು ಕೇಳ್ತೀವಿ. ಇದೆಲ್ಲ ಏನು ಅಂತ ಹೇಳಿದ್ರೆ ಒಂದು ರೀತಿಯ ನಾಟಕ ಮತ್ತು ಅಜ್ಞ ಜನರಿಗೆ ಮೋಹ ಬರೆಯೋದಕ್ಕೋಸ್ಕರ ಮಾಡಿರ್ತಕ್ಕಂತಹ ಒಂದು ಸಂಗತಿ ಅಂತ ನಾವು ತಿಳಿಬೇಕಾಗತ್ತೆ. ಯಾಕೆಂತಂದರೆ ಯಾವುದೇ ಒಬ್ಬ ಮನುಷ್ಯನಿಗೆ ಒಂದು ಪಕ್ಷಿಗಳನ್ನು, ಕ್ರಿಮಿಕೀಟಗಳನ್ನು ನೋಡಿದರೆ ಯಾರಿಗೂ ಸಹ ಉದ್ವೇಗ ಆಗೋದು ಅಂತಿಲ್ಲ, ಕಾಮ. ಅಂತಹದ್ರಲ್ಲಿ ಇವರು ಉದ್ವೇಗಗೊಂಡ್ರು ಅಂತ ಹೇಳಿದ್ರೆ ಅದನ್ನು ನಮಗೆ ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿ ಅವರು ನಟನೆ ಮಾಡಿದರು ಅಂತ ನಾವು ಅರ್ಥವನ್ನು ಮಾಡಿಕೊಂಡು ಅದರ ಮುಖಾಂತರ ಇನ್ನೂ ಅನೇಕ ದೇವತೆಗಳ ಉತ್ಪತ್ತಿ ಆಗಲಿಕ್ಕಿತ್ತು, ಅವರಿಂದ ದೊಡ್ಡ ದೊಡ್ಡ ಮಹತ್ ಕಾರ್ಯಗಳನ್ನು ಮಾಡಿಸಬೇಕಿತ್ತು. ಇದೆಲ್ಲವೂ ಸಹ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ, ಅಚಿಂತ್ಯದ್ಭುತವಾದ ಶಕ್ತಿ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ವೇದವ್ಯಾಸ ದೇವರು ಈ ರೀತಿ ನಮಗೆ ಮಾಡಿಕೊಟ್ಟಿದ್ದಾರೆ. ಅಂದರೆ ಭಗವಂತನ ಸೃಷ್ಟಿ, ಭಗವಂತನ ಶಕ್ತಿ ಅಚಿಂತ್ಯದ್ಭುತವಾಗಿರ್ತಕ್ಕಂಥದ್ದು, ಅದನ್ನು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅನೇಕ ಪಂಚರಾತ್ರಗಳನ್ನು, ಇತಿಹಾಸಗಳನ್ನೆಲ್ಲವನ್ನೂ ಸಹ ಸೃಷ್ಟಿ ಮಾಡ್ತಾರೆ. ಆಮೇಲೆ ಅತ ಆದಿಶತ್ತು ಸಸೃಜೇ ಸೋಥ ರೋಮಾಂಚಾತ ರೋಮಹರ್ಷಣಂ ಎಂಬುದಾಗಿ. ಅಂದರೆ ತದನಂತರದಲ್ಲಿ ರೋಮಾಂಚನದಿಂದ ತಮ್ಮ ಕೂದಲುಗಳಿಂದ ರೋಮಹರ್ಷಣರಾಗ್ತಾರೆ. ಅದರಿಂದ ರೋಮಹರ್ಷಣರು ಎಂಬತಕ್ಕಂಥವರು ಉತ್ಪತ್ತಿ ಆಗ್ತಾರೆ. ಅವರೇ ಸೂತ ಪುರಾಣಿಕರು ಎಂಬುದಾಗಿ ಎಲ್ಲ ಪುರಾಣಗಳನ್ನು ಸಹ ಅವರಿಗೆ ಉಪದೇಶವನ್ನು ಕೊಡ್ತಾರೆ ವೇದವ್ಯಾಸ ದೇವರು. ಇನ್ನು ವೇದವ್ಯಾಸ ದೇವರ ಶಕ್ತಿ ಎಂತಹ ಒಂದು ಅದ್ಭುತವಾಗಿರ್ತಕ್ಕಂಥದ್ದು ಅನ್ನೋದನ್ನು ನಾವು ಮತ್ತೊಂದು ವಿಚಾರವನ್ನು ನೋಡಿದರೆ ಗೊತ್ತಾಗುತ್ತೆ. ಒಂದು ಸಲ ಹೀಗೆ ಸಂಚಾರ ಮಾಡಿಕೊಂಡು ವೇದವ್ಯಾಸ ದೇವರು ಬರ್ತಾ ಇರಬೇಕಾದ್ರೆ ಯಾವುದೋ ಒಂದು ಕ್ರಿಮಿಯನ್ನು, ಯಾವುದೋ ಒಂದು ಕೀಟವನ್ನು ನೋಡ್ತಾರಂತೆ. ಯಾವುದೋ ಒಂದು ಕೀಟವನ್ನು ನೋಡ್ತಾರೆ. ಆ ಕೀಟವನ್ನು ನೋಡಿದ ಕೂಡಲೇ ಅವರಿಗೆ ಅನಿಸುತ್ತಂತೆ, ಆ ದೇಶದ ರಾಜನನ್ನಾಗಿ ಇವನನ್ನು ಮಾಡಬೇಕು ಅಂತ ಹೇಳಿ ಅನ್ನಿಸಿ ಅವರು ಹೇಳ್ತಾರಂತೆ ಆ ಕೀಟಕ್ಕೆ, ನೀನು ಈ ದೇಶದ ರಾಜನಾಗಬೇಕು, ಯಾಕೆಂತ ಹೇಳಿದ್ರೆ ಇಲ್ಲಿ ಯಾವುದೇ ವಿಧವಾಗಿರ್ತಕ್ಕಂತಹ ಅಭಿವೃದ್ಧಿ ಕಾರ್ಯಗಳು ಯಾವುದೂ ಸಹ ನಡೀತಾ ಇಲ್ಲ, ನಿನ್ನಿಂದ ನಾನು ಈ ಕಾರ್ಯವನ್ನು ನಡೆಸ್ತೇನೆ, ನಿನ್ನನ್ನು ರಾಜನನ್ನಾಗಿ ಮಾಡ್ತೇನೆ, ಬಾ, ನಿನ್ನ ಈ ಕ್ರಿಮಿ ಈ ಜನ್ಮದಿಂದ ನಿನ್ನನ್ನು ಮುಕ್ತನನ್ನಾಗಿ ಮಾಡಿ ನಿನ್ನನ್ನು ಸಿಂಹಾಸನಕ್ಕೆ ಕೂಡಿಸ್ತೇನೆ ಅಂತ ಸಾಕ್ಷಾತ್ ವೇದವ್ಯಾಸ ದೇವರು ಹೇಳಿದಾಗ ಆ ಕ್ರಿಮಿ ಕೀಟ ನನಗೆ ಬೇಡ, ನನಗೆ ಆ ಮನುಷ್ಯ ಜನ್ಮ ಬೇಡ ಅಂತ ಕೇಳ್ಕೊಳ್ಳುತ್ತಂತೆ. ಕೇಳ್ಕೊಂಡಾಗ ಆಗ ಸಾಕ್ಷಾತ್ ವೇದವ್ಯಾಸ ದೇವರ ಒಂದು ಪವಾಡದಿಂದಾಗಿ ಆ ಕೀಟದ ಜನ್ಮದಿಂದಲೇನೆ ದೊಡ್ಡ ಒಂದು ಸಿಂಹಾಸನದಲ್ಲಿ ಕೂಡಿಸಿ ರಾಜನ ಆಳ್ವಿಕೆಯನ್ನು ಮಾಡಿಸ್ತಾರಂತೆ ಯಾರು? ವೇದವ್ಯಾಸ ದೇವರು. ಅದು ಹಾಗಾಗಿ ಇದೆಲ್ಲವೂ ಸಹ ಹೇಗೆ ಅಂತ ಹೇಳಿದ್ರೆ ಆ ಭಗವಂತನ ಅನುಗ್ರಹದಿಂದ ಇದು ಸಾಧ್ಯ ಆಯಿತು. ಇನ್ನು ಅವನಿಗೆ ಮೋಕ್ಷವನ್ನು ಕೊಡ್ತಾರಂತೆ. ಯಾವಾಗ? ಅದೇ ಕ್ರಿಮಿ ಜನ್ಮದಲ್ಲಿ ಅಲ್ಲ, ಕ್ರಿಮಿ ಜನ್ಮವನ್ನು ಅದನ್ನು ತ್ಯಜಿಸಿದ ನಂತರದಲ್ಲಿ ಒಂದು ವಿಪ್ರ ಜನ್ಮ ಬರುತ್ತದೆ. ಆ ವಿಪ್ರ ಜನ್ಮವನ್ನು ಹೊಂದಿ ವಿಪ್ರತನಂ ವಿಮುಕ್ತೋ ಭವ ಮತ್ಪ್ರಸಾದಾತ್ ಎಂಬುದಾಗಿ ಮುಂದಿನ ಜನ್ಮದಲ್ಲಿ ನೀನು ಬ್ರಾಹ್ಮಣನಾಗಿ ಹುಟ್ಟಿ ನಿನಗೆ ಮೋಕ್ಷ ಎಂಬತಕ್ಕಂಥದ್ದು ನಿನಗೆ ದೊರಕುತ್ತದೆ ಎಂಬುದಾಗಿ ಅವನಿಗೆ ಅನುಗ್ರಹವನ್ನು ಮಾಡ್ತಾರೆ ಯಾರು? ವೇದವ್ಯಾಸ ದೇವರು. ಹೀಗೆ ವೇದವ್ಯಾಸ ದೇವರ ಒಂದು ಪವಾಡಗಳು ಅದ್ಭುತವಾಗಿರ್ತಕ್ಕಂಥದ್ದು. ಅದರ ನಂತರದಲ್ಲಿ ನಾನು ಹಿಂದೆ ಹೇಳಿದಾಗೇನೆ ಅನೇಕ ವೇದಗಳನ್ನೆಲ್ಲವನ್ನು ಸಹ ವಿಭಾಗ ಮಾಡಿಕೊಡ್ತಾರೆ. ವಿಭಾಗ ಮಾಡಿ ಆಯಾಯ ಶಾಖೆಗೆ ಒಂದೊಂದು ಋಷಿಮುನಿಗಳನ್ನು ಪ್ರವರ್ತಕರನ್ನಾಗಿ ಆ ವೇದವ್ಯಾಸ ದೇವರು ಮಾಡ್ತಾರೆ ಎಂಬುದಾಗಿ ಯತ್ಕಿಂಚಿತ್ ವೇದವ್ಯಾಸ ದೇವರ ಒಂದು ಅವತಾರದ ವರ್ಣನೆಯನ್ನು ನಾನು ಇವತ್ತಿನ ದಿವಸ ಮಾಡಿದ್ದೇನೆ. ಇನ್ನು ಮಹಾಭಾರತಕ್ಕೆ ನಾವು ಪ್ರವೇಶವನ್ನು ಮಾಡೋಣ. ಮಹಾಭಾರತಕ್ಕೆ ಪ್ರವೇಶವನ್ನು ಮಾಡೋದಂತಾದರೆ ಮಹಾಭಾರತದಲ್ಲಿ ಏನು ತಿಳಿಸಿಕೊಡ್ತಾ ಇದ್ದಾರೆ, ಮುಖ್ಯವಾಗಿ ಮಹಾಭಾರತದ ಅರ್ಥ ಏನು, ಮಹಾಭಾರತದಲ್ಲಿ ಏನು ಅಡಗಿದೆ ಅಂತಂದರೆ ಕೇವಲ ಕೌರವ ಪಾಂಡವರ ಯುದ್ಧ ಅಷ್ಟೇ ಎಂಬುದಾಗಿ ನಾವು ಅದನ್ನು ಭಾವಿಸಬಾರದು. ಮತ್ತಿನ್ನೇಂತಂದರೆ ಅದರಿಂದ ಕಲೀಲಿಕ್ಕೆ ಬೇಕಾಗಿರೋ ಶ್ರೀಮದ್ ಆಚಾರ್ಯರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಮಹಾಭಾರತದಿಂದ ತಿಳಿತಕ್ಕ ಪರಮಾತ್ಮನೇ ಹೇಳಿದ್ದಾನೆ, ಈ ಮಹಾಭಾರತಕ್ಕೆ ಮೂರು ರೀತಿಯಾದಂತಹ ಅರ್ಥ ಇದೆ. ಒಬ್ಬೊಬ್ಬರು ಒಂದೊಂದು ರೀತಿ ಕರೀತಾ ಇದ್ದಾರೆ. ಏನು ಕರೀತಾ ಇದ್ದಾರೆ? ಮನ್ವಾದಿ ಕೇಚಿತ್ ಬ್ರುವತೆ ಹ್ಯಾಸ್ತೀಕಾದಿ ತಥಾಪರೆ ತಥೋ ಪರಿಚರಾದ್ಯನ್ನೇ ಭಾರತಂ.
ಮಹಾಭಾರತವನ್ನು ಮನ್ವಾದಿ ಅಂತ ಕರೀತಾರೆ. ಮನ್ವಾದಿ ಅಂದ್ರೆ ಏನು? ಮನುಕುಲದ ಕಥೆ ಇದು, ಮನುಕುಲದ ಕಥೆ ಎಂಬುದಾಗಿ. ಆಸ್ತೀಕಾದಿ ತಥಾಪರೆ, ಅಷ್ಟೇ ಅಲ್ಲ, ಆಸ್ತೀಕರ ಕಥೆ. ಆಸ್ತೀಕರು ಅಂತ ಹೇಳಿದ್ರೆ ಯಾರು ಅಂತಂದ್ರೆ ಆ ಪಾಂಡವರು, ಪಾಂಡವರ ಕಥೆ ಇದಾಗಿದೆ. ತಥೋಪರಿಚರಾದ್ಯನ್ಯೇ, ಎಲ್ಲದಕ್ಕಿಂತಲೂ ಸಹ ಮುಖ್ಯವಾಗಿ ಉಪರಿಚರ ಅಂತಂದ್ರೆ ಏನು ಅಂತ ಹೇಳಿದ್ರೆ ಇದು ಪರಮಾತ್ಮನ ಕಥೆಯಾಗಿದೆ ಎಂಬುದಾಗಿ ಈ ಶಬ್ದವನ್ನು ಹಾಕುವುದರ ಮುಖಾಂತರ ಇದು ಮುಖ್ಯವಾಗಿ ಪರಮಾತ್ಮನನ್ನು ತಿಳಿಸಿಕೊಡ್ತಾ ಇದೆ. ಈ ಮಹಾಭಾರತದ ನಾಯಕ ಯಾರು, ಕಥಾನಾಯಕ ಯಾರು ಅಂತ ಹೇಳಿದ್ರೆ ಅದು ಶ್ರೀಕೃಷ್ಣ ಪರಮಾತ್ಮ, ಅದು ಸಾಕ್ಷಾತ್ ನಾರಾಯಣ, ಅವನೇ ಈ ಮಹಾಭಾರತದ ಕಥಾನಾಯಕ. ಇದರಿಂದ ತಿಳಿತಕ್ಕಂತಹ ಜ್ಞಾನ ಯಾರ ಜ್ಞಾನ ಅಂತ ಹೇಳಿದ್ರೆ ಪರಮಾತ್ಮನ ಜ್ಞಾನವನ್ನು ನಾವು ತಿಳಿತೇವೆ. ಅಲ್ಲ, ಉಪರಿಚರ ಅಂತೇಳಿ ಅಂದ ತಕ್ಷಣವೇ ನಮಗೇನು ನೆನಪಾಗುತ್ತೆ? ಉಪರಿಚರ ವಸು ಅಂತ ನೆನಪಾಗಿಬಿಡುತ್ತೆ. ಸತ್ಯವತಿಯ ತಾಯಿ ಅವರಲ್ಲ, ಆ ಉಪರಿಚರ ವಸುವನ್ನು ಇಟ್ಕೊಳ್ಳೋ ಪರಮಾತ್ಮನಲ್ಲಿ ಅರ್ಥವನ್ನು ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ನಮಗೆ ಏನು ಅನಿಸುತ್ತೆ ಮೇಲ್ನೋಟಕ್ಕೆ ಅಂತ ಹೇಳಿದ್ರೆ, ನಮ್ಮ ಕಣ್ಣಿಗೆ ಕಾಣಿಸ್ತಕ್ಕಂತಹ ಈ ವ್ಯಕ್ತಿ, ನಾವು ಓದಿರತಕ್ಕಂತಹ ಈ ವ್ಯಕ್ತಿ ಉಪರಿಚರ ವಸು ಈ ಶಬ್ದದಿಂದ ಅರ್ಥ ಅಂತ ಅನಿಸುತ್ತೆ. ಆದರೆ ಪರಮ ಮುಖ್ಯವಾಗಿ ಈ ಶಬ್ದದಿಂದ ವಾಚ್ಯನಾಗಿರ್ತಕ್ಕಂಥವನು ಯಾರು ಅಂತ ಹೇಳಿದ್ರೆ ಅದು ಸಾಕ್ಷಾತ್ ಪರಮಾತ್ಮ. ಯಾಕಂದ್ರೆ ಸರ್ವಶಬ್ದ ವಾಚ್ಯನಾಗಿರ್ತಕ್ಕಂಥವನು ಪರಮಾತ್ಮನಾದ್ರಿಂದಾಗಿ ಉಪರಿಚರ ಅಂತ ಹೇಳಿದ್ರೆ, ಉಪರಿ ಅಂತ ಹೇಳಿದ್ರೆ ಎಲ್ಲರಿಗಿಂತಲೂ ಸಹ ಉತ್ತುಂಗದಲ್ಲಿ ಇರ್ತಕ್ಕಂಥವನು, ಚರ ಅಲ್ಲಿ ಸಂಚಾರ ಮಾಡತಕ್ಕಂಥವನು, ಎಲ್ಲರನ್ನೂ ಸಹ ತನ್ನ ಅಧೀನದಲ್ಲಿಟ್ಟುಕೊಂಡಿರ್ತಕ್ಕಂಥವನು, ಎಲ್ಲರಿಂದ ಉತ್ಕೃಷ್ಟನಾಗಿರ್ತಕ್ಕಂಥವನು ಯಾರು? ಅವನು ಉಪರಿಚರ ಎಂಬುದಾಗಿ. ಇಂತಹ ಪರಮ ಮುಖ್ಯವಾದಂತಹ ಅರ್ಥ ಆ ವಸುಚಕ್ರವರ್ತಿಯಲ್ಲಿ ಅನ್ವಯ ಆಗೋದಿಲ್ಲ. ಆದ್ರಿಂದಾಗಿ ಅನ್ವಯ ಆಗುತ್ತೆ. ಆದ್ರಿಂದಾಗಿ ಉಪರಿಚರ ಅಂತ ಹೇಳಿದ್ರೆ ವಿಷ್ಣು ಸರ್ವೋತ್ತಮ ಎಂಬುದಾಗಿ ನಾವು ಅರ್ಥವನ್ನು ಮಾಡಬೇಕು. ಇನ್ನು ಭಾರತಕ್ಕೆ ನಾವು ಮೂರು ಅರ್ಥ ಅಂತ ನಾವು ಕರಿತೀವಿ. ಆದರೆ ನಾವು ಇದಕ್ಕೂ ಮೊದಲು ಒಂದು ವಿಚಾರವನ್ನು ನಾವು ತಿಳ್ಕೊಳ್ಬೇಕು. ಋಗ್ಭಾಷ್ಯದಲ್ಲಿ ಶ್ರೀಮದ್ ಆಚಾರ್ಯರೇನೇ ಸ್ಕಂದ ಪುರಾಣದ ವಚನವನ್ನು ಉದಾಹರಣೆಯನ್ನಾಗಿ ಕೊಡ್ತಾರೆ. ತ್ರಯೋರ್ಥ ಸರ್ವವೇದೇಶು ದಶಾರ್ಥ ಸರ್ವಭಾರತೆ ವಿಷ್ಣು ಸಹಸ್ರನಾಮಾಪಿ ನಿರಂತರ ಶತಾರ್ಥಕಂ ಎಂಬುದಾಗಿ ಅಲ್ವಾ. ವಿಷ್ಣು ಸಹಸ್ರನಾಮಕ್ಕೆ ಸಾವಿರಾರು ಅರ್ಥಗಳಿದೆ. ಇನ್ನು ಆ ಭಾರತಕ್ಕೆ ದಶ ಅರ್ಥಗಳಿದೆ. ಎಲ್ಲ ವೇದಗಳಿಗೂ ಸಹ ಮೂರು ವಿಧವಾದ ಅರ್ಥಗಳಿದೆ ಎಂಬುದಾಗಿ ಶ್ರೀಮದ್ ಆಚಾರ್ಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದಕ್ಕೆ ಸರಿಯಾಗಿ ಗೀತಾಭಾಷ್ಯದಲ್ಲೂ ಸಹ ಅನೇಕ ವಾಕ್ಯಗಳನ್ನು ಶ್ರೀಮದ್ ಆಚಾರ್ಯರು ಉದಾಹರಣೆಯನ್ನಾಗಿ ಕೊಡ್ತಾರೆ. ಇನ್ನು ಈ ರೀತಿ ಮಹಾಭಾರತಕ್ಕೆ ಏನು ಇದಕ್ಕೆ ಪ್ರತಿಪಾದ್ಯ ದೇವರು ಯಾರು ಎಂಬುದಾಗಿ ನಮಗೆ ಗೊತ್ತಾಯಿತು. ಈ ಮಹಾಭಾರತದಲ್ಲಿ ಏನು ವಿಷಯ ಅಡಗಿದೆ ಅನ್ನೋದನ್ನು ಮೊದಲು ತಿಳ್ಕೊಳ್ಬೇಕು. ಇದಕ್ಕೆ ಅಧಿಕಾರಿಗಳು ಯಾರು ಅಂತ ಹೇಳಿದ್ರೆ, ಯಾರು ಪರಮಾತ್ಮ ಇದ್ದಾನೆ, ಇದೆಲ್ಲವೂ ಸಹ ಆಸ್ತಿಕರ ಕಥೆ ಅಂತೇಳಿ ನಾವು ನಂಬ್ತೀವಲ್ಲ, ಅವರೇ ಅಧಿಕಾರಿಗಳು ಎಂಬುದಾಗಿ. ಅಧಿಕಾರಿಗಳು. ಇನ್ನು ವಿಷಯ ಯಾವುದು ಅಂತ ಗೊತ್ತಾಯ್ತು. ಆ ಪರಮಾತ್ಮನ ಬಗ್ಗೆ, ಪರಮಾತ್ಮನ ಭಕ್ತರ ಬಗ್ಗೆ ನಾವು ತಿಳ್ಕೊಳ್ಳೋದ್ರಿಂದಾಗಿ ನಮಗೆ ಮೋಕ್ಷ ರೂಪ, ಇದು ವಿಷಯ. ಇದರಿಂದಾಗಿ ಏನು ಪ್ರಯೋಜನ? ಮೋಕ್ಷ ರೂಪ ಪ್ರಯೋಜನ ನಮಗೆ. ಪರಮಾತ್ಮ ವಿಷಯ, ಆ ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳೋದ್ರಿಂದಾಗಿ ನಮಗೆ ಮೋಕ್ಷ ರೂಪ ಪ್ರಯೋಜನವನ್ನು ಪರಮಾತ್ಮ ಕೊಡ್ತಾನೆ. ಹಾಗಾಗಿ ಈ ಗ್ರಂಥವನ್ನು ಅಧ್ಯಯನ ಮಾಡಲಿಕ್ಕೆ ವಿಷಯ, ಪ್ರಯೋಜನ, ಅಧಿಕಾರಿ ಈ ಮೂರು ಸಿದ್ಧ ಆಯಿತು. ಇದರ ಜೊತೆಗೆ ಸಂಬಂಧ ಇದೆ. ಅಂದರೆ ಪಠ್ಯಪಾಠಕ ಭಾವ ಸಂಬಂಧ, ಈ ರೀತಿಯಾಗಿರ್ತಕ್ಕಂತಹ ಒಂದು ಸಂಬಂಧ ನಾವು ಓದ್ತಕ್ಕಂಥದ್ದು, ಅಥವಾ ಇದರಿಂದ ಜ್ಞೇಯನಾಗಿರ್ತಕ್ಕಂಥವನು ಪರಮಾತ್ಮ ಅನ್ನುವಂತಹ ಒಂದು ಸಂಬಂಧ ನಮಗೂ ಅವರಿಗೂ ಇರೋದ್ರಿಂದಾಗಿ ನಾಲ್ಕು ಒಂದು ಗ್ರಂಥ ಅಧ್ಯಯನ ಮಾಡಲಿಕ್ಕೆ ಈ ನಾಲ್ಕು ವಿಷಯಗಳು ಬೇಕಂತೆ, ನಾಲ್ಕು ಗುಣಗಳು ಬೇಕು. ವಿಷಯ, ಪ್ರಯೋಜನ, ಅಧಿಕಾರಿ, ಸಂಬಂಧ ಎಂಬುದಾಗಿ ಇದೆಲ್ಲವೂ ಸಹ ಈ ಮಹಾಭಾರತ ಗ್ರಂಥದಲ್ಲಿ ಅಡಗಿದೆ. ಆದ್ದರಿಂದಾಗಿ ಇದನ್ನು ಖಂಡಿತ ಪ್ರತಿಯೊಬ್ಬರೂ ಸಹ ಅಧ್ಯಯನವನ್ನು ಮಾಡಬೇಕು ಎಂಬುದಾಗಿ ನಮಗೆ ಆ ಶಾಸ್ತ್ರ ತಿಳಿಸಿಕೊಡ್ತಾ ಇದೆ. ಇನ್ನು ಆ ಒಂದೊಂದು ಆ ಮನ್ವಾದಿ ಮತ್ತು ಆಸ್ತಿಕ ಇತ್ಯಾದಿಗಳನ್ನೆಲ್ಲವನ್ನೂ ಸಹ ಶ್ರೀಮದ್ ಆಚಾರ್ಯರು ನಮಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಅದನ್ನು ಬಿಡಿಸಿ ಬಿಡಿಸಿ ನಮಗೆ ತೋರಿಸಿಕೊಡ್ತಾ ಇದ್ದಾರೆ. ಆಮಾನ ಗೃಹ್ಯ ಯೋಯಮರ್ಥ ಪ್ರವರ್ತತೆ ಪ್ರಾತಿಲೋಮ್ಯಾದಿ ವೈಚಿತ್ರ್ಯಾತ್ ತಮ ಆಸ್ತಿಕಂ ಪ್ರತಿಚಕ್ಷತೆ. ಆ ದ್ರೌಪದಿ ಸಮೇತ ಸಮಯ ಅವರನ್ನು ಹಿಡುಕೊಂಡು ಪಾಂಡವರ ಕಥೆ ಇದು, ಇದು ಪಾಂಡವರ ಕಥೆ, ಆ ದ್ರೌಪದಿಯ ಪತಿವ್ರತೆಯ ಕಥೆ, ಇನ್ನು ಅನೇಕ ಮಹಾರಾಜರ ಕಥೆಗಳಿದೆ ಇದರಲ್ಲಿ. ಇದೆಲ್ಲವೂ ಸಹ ಆಸ್ತಿಕಂ ಪ್ರಚಕ್ಷತೆ, ಆಸ್ತಿಕರ ಕಥೆಯಾಗಿದೆ ಅಂತ ಹೇಳಿದ್ರೆ ಧರ್ಮೋ ಭಕ್ತ್ಯಾದಿ ದಶಕಃ ಶ್ರುತಾದಿ ಶೀಲವೈನಯೌ ಸಬ್ರಹ್ಮಕಾಸ್ತುತೇ ಯತ್ರ ಮನ್ವಾದಿಂ ತಂ ವಿದುರ್ಬುದಾಹ ಎಂಬುದಾಗಿ. ಮನ್ವಾದಿ ಅಂದ ತಕ್ಷಣವೇ ಯಾವುದೋ ಒಂದು ಮನ್ವಂತರದ ಕಥೆ, ಅದಕ್ಕೆ ಸಂಬಂಧಪಟ್ಟಿದ್ದು ಅಂತೇಳಿ ಅಷ್ಟೇ ನಾವು ತಿಳ್ಕೊಳ್ಬಾರ್ದು. ಮನ್ವಾದಿ ಅಂತ ಹೇಳಿದ್ರೆ ಧರ್ಮ, ಭಕ್ತಿ, ಆಮೇಲೆ ನವವಿಧವಾಗಿರ್ತಕ್ಕಂತಹ ಭಕ್ತಿ, ಆಮೇಲೆ ಧರ್ಮ, ಈ 10 ಗುಣಗಳು, ಆಮೇಲೆ ಶ್ರವಣ ಮನನ ಇತ್ಯಾದಿಗಳು, ಆಮೇಲೆ ವೇದ ವಿದ್ಯೆ, ಆಮೇಲೆ ಒಳ್ಳೆಯ ವಿನಯತೆ, ಶೀಲತೆ, ಇದರಿಂದ ಕೂಡಿರತಕ್ಕಂತಹವರ ಕಥೆ ಇದು, ಮನ್ವಾದಿಗಳ ಕಥೆ, ಮನುಕುಲದ ಕಥೆ ಎಂಬುದಾಗಿ ನಮಗೆ ಅದರ ಬಗ್ಗೆ ತಿಳಿಸಿಕೊಟ್ರು. ಇನ್ನು ಉಪರಿಚರ ಅಂತನ್ನೋದನ್ನ ಶ್ರೀಮದ್ ಆಚಾರ್ಯರು ಸಾಕ್ಷಾತ್ ಹೇಳ್ತಾ ಇದ್ದಾರೆ. ನಾರಾಯಣಸ್ಯ ನಾಮಾನಿ ಸರ್ವಾಣಿ ವಚನಾನಿತು ತತ್ ಸಾಮರ್ಥ್ಯ ಅಭಿದಾಯಿನಿ ತಂ ಔಪರಿಚರಂ ವಿದುಹು ಎಂಬುದಾಗಿ. ಉಪರಿಚರ ಅನ್ನುವಂತಹ ಶಬ್ದದಿಂದ ಜ್ಞೇಯನಾಗಿರ್ತಕ್ಕಂಥವನು, ವಾಚ್ಯನಾಗಿರ್ತಕ್ಕಂಥವನು ಯಾರು ಅಂತ ಹೇಳಿದ್ರೆ ಸಾಕ್ಷಾತ್ ನಾರಾಯಣ. ಈ ಶಬ್ದದಿಂದ ಪ್ರತಿಪಾದ್ಯನಾಗಿರ್ತಕ್ಕಂಥ ದೇವತೆ ಉಪರಿಚರ ವಸು ಅಲ್ಲ, ಮತ್ತೆ ಯಾರು ಅಂತ ಹೇಳಿದ್ರೆ ಸಾಕ್ಷಾತ್ ನಾರಾಯಣ ಎಂಬುದಾಗಿ ತಿಳಿಸಿಕೊಟ್ಟು, ಇದರಿಂದ ನಾವು ಈ ಶಾಸ್ತ್ರದ ಅಧ್ಯಯನವನ್ನು ಪ್ರತಿಯೊಬ್ಬರೂ ಸಹ ಮಾಡಬೇಕು ಎಂಬುದಾಗಿ ನಮಗೆ ಶ್ರೀಮದಾಚಾರ್ಯರು ಇದರ ಒಂದು ಮಹಾಭಾರತದ ಸಮಗ್ರ ಮಹಾಭಾರತವನ್ನು ಏನು ಹೇಳ್ತಾ ಇದೆ, ಇದು ಯಾರ ಕಥೆ ಅನ್ನೋದನ್ನ ಒಂದು ವಾಕ್ಯದಲ್ಲೇನೆ ನಮಗೆ ನಾವು ಏನು ತಿಳಿಬೇಕು ಅಂತನ್ನೋದನ್ನ ಕೆಲವೇ ಎರಡು ಶ್ಲೋಕದಲ್ಲಿ ವೇದವ್ಯಾಸ ದೇವರನ್ನೇ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಅದರ ವ್ಯಾಖ್ಯಾನವನ್ನು ಸಹ ಶ್ರೀಮದ್ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಪಾಂಡವರನ್ನ ಕೌರವರನ್ನ ನಮ್ಮ ದೇಹಕ್ಕೆ, ನಮ್ಮ ಇಂದ್ರಿಯಗಳಿಗೆ ಹೋಲಿಸಿ ಯಾವ ರೀತಿ ನಾವು ಇರಬೇಕು ಅಂತನ್ನೋದನ್ನ ಅವರು ತಿಳಿಸಿಕೊಡ್ತಾರೆ. ಆ ಒಂದು ವಿಚಾರವನ್ನ ಮುಂದಿನ ಉಪನ್ಯಾಸದಲ್ಲಿ, ಅಂದರೆ ಸೋಮವಾರದ ಈ ಜ್ಞಾನ ಕಾರ್ಯವನ್ನು, ಕಿಂಚಿತ್ಕಾರ ಜ್ಞಾನ ಕಾರ್ಯವನ್ನು ಹರಿವಾಯು ಗುರುಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಕೊನೆಯದಾಗಿ ಪ್ರತಿ ನಮ್ಮ ಉಪನ್ಯಾಸದಲ್ಲಿಯೂ ಸಹ ಒಂದು ಸುಭಾಷಿತವನ್ನು ನಾವು ನೋಡೋಣ ಅಂತ ಹೇಳಿದ್ದೆ. ಈ ಬಾರಿ ಒಂದು ಸುಭಾಷಿತ.
ಅಧಿಕಾನ್ ಪಶ್ಯೇತ್ ಸುಖೇ ಪಶ್ಯೇತ್ ಸುಖಾಧಿಕಾನ್ ಆತ್ಮನ ಸುಖ ದುಃಖಾಭ್ಯಾಂ ಶತ್ರುಭ್ಯಾಮಿವ ನಾರ್ಪಯೇತ್ ಎಂಬುದಾಗಿ. ಒಬ್ಬ ಮನುಷ್ಯನಿಗೆ ಸುಖ ದುಃಖಗಳು ಬಂತು ಅಂತಂದರೆ ಆ ಸುಖ ದುಃಖಗಳನ್ನು, ಆಮೇಲೆ ಸಂತೋಷದ ವಿಚಾರಗಳನ್ನು, ದುಃಖದ ವಿಚಾರಗಳನ್ನೆಲ್ಲವನ್ನೂ ಸಹ ಸಮನಾಗಿ ನಾವು ಸ್ವೀಕಾರ ಮಾಡಬೇಕು ಎಂಬುದಾಗಿ. ಒಂದು ವೇಳೆ ಸುಖ ಬಂದಾಗ, ಸಂತೋಷ ನಮಗೆ ಆದಾಗ ಅದನ್ನು ಹೆಚ್ಚು ನಾವು ಕುಣಿದು ಕುಪ್ಪಳಿಸೋದಲ್ಲ. ದುಃಖ ಬಂತು ಅಂತ ಹೇಳಿದ್ರೆ ಕುಸಿದು ಕೆಳಗೆ ಬೀಳೋದಲ್ಲ. ಎಲ್ಲವನ್ನೂ ಸಹ ಶತ್ರುಗಳಂತೆ ನಾವು ಅದನ್ನು ಸಮನಾಗಿ ನಾವು ಅದನ್ನು ಎದುರಿಸಬೇಕು. ಯಾವುದೇ ಒಬ್ಬ ವ್ಯಕ್ತಿ ತನ್ನ ಶತ್ರು ಎದುರಿಗೆ ಬಂದ ಅಂತ ಹೇಳಿದರೆ ಅವನು ಯಾವತ್ತೂ ಸಹ ತನ್ನ ಶಕ್ತಿ ಕುಂದಿ ಹೋಯಿತು ಅಂತ ಹೇಳಿ ಕೆಳಗೆ ಕೊಡೋದಿಲ್ಲ. ತನ್ನ ಶಕ್ತಿ ಇದ್ದಷ್ಟು ಆ ಶತ್ರುವಿನ ಜೊತೆ ಹೋರಾಡಿ, ಏನಾದರೂ ಅವನು 10 ಹೊಡೆದ್ರೆ ನಾನು ಒಂದನ್ನಾದರೂ ಹೊಡಿತೀನಿ ಅನ್ನುವಂತಹ ಛಲದಿಂದ ಅವನು ಹೇಗೆ ಮುಂದೆ ಹೋಗ್ತಾನಲ್ಲ, ಹಾಗೆ ಯಾವತ್ತೂ ಸಹ ಸುಖ ದುಃಖಗಳು ಬಂತು ಅಂತ ಹೇಳಿ ನಾವು ಯಾವತ್ತೂ ಸಹ ಕೆಳಗೆ ಬೀಳೋದಾಗಲಿ, ಮೇಲೆ ಎದ್ದು ನಾವು ಕುಣಿಯೋದಾಗಲಿ ಅದು ಯಾವುದನ್ನು ಸಹ ಮಾಡಬಾರದು ಅನ್ನುವಂಥದ್ದನ್ನು ಈ ಸುಭಾಷಿತ ನಮಗೆ ತಿಳಿಸಿಕೊಡ್ತಾ ಇದೆ. ಎಲ್ಲದಕ್ಕಿಂತಲೂ ಹೆಚ್ಚಿನಾಗಿ ನಾವು ವಿದ್ಯಾರ್ಥಿಗಳ ಬಗ್ಗೆ ಈ ಶ್ಲೋಕ ಹೆಚ್ಚು ನಮಗೆ ಸಮನ್ವಯ ಆಗುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಒಂದು ತರಗತಿಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆದ ಅಂತ ಇಟ್ಕೊಳ್ಳೋಣ. ಆದರೆ ಅವನಿಗಿಂತಲೂ ಹೆಚ್ಚು ಅಂಕಗಳು ಪಡೆದಿರತಕ್ಕಂಥವರು ಪಕ್ಕದ ಶಾಲೆಯವರು ಅಥವಾ ಬೇರೆ ಯಾವುದೋ ಶಾಲೆಯವರು ಇದ್ದೇ ಇರ್ತಾರೆ. ಹಾಗಾಗಿ ನಾವು ಏನು ಮಾಡಬೇಕಂತ ಹೇಳಿದ್ರೆ, ನಮ್ಮ ಅಹಂಕಾರವನ್ನು ಮತ್ತೊಬ್ಬರ ಏಳಿಗೆಯನ್ನು ನೋಡಿ ನಮ್ಮ ಅಹಂಕಾರವನ್ನು ನಾವು ತಗ್ಗಿಸಿಕೊಳ್ಳಬೇಕು ಎಂಬುದಾಗಿ ಆ ಶ್ಲೋಕ ನಮಗೆ ತಿಳಿಸಿಕೊಡ್ತಾ ಇದೆ. ಅದೇ ಶ್ಲೋಕದಲ್ಲಿ ಮತ್ತೊಂದು ಪಾದವನ್ನು ನೋಡಿದಾಗ, ದುಃಖೇ ದುಃಖಾಧಿಕಾನ್ ಪಶ್ಯೇತ್, ಸುಖದಲ್ಲಿದ್ದಾಗ ಸುಖೇ ಪಶ್ಯೇತ್ ಸುಖಾಧಿಕಾನ್, ನಮಗಿಂತಲೂ ಹೆಚ್ಚು ಸುಖಿಗಳನ್ನು ನೋಡಿ ನಮ್ಮ ಅಹಂಕಾರವನ್ನು ಕಮ್ಮಿ ಮಾಡಿಕೊಳ್ಬೇಕು. ದುಃಖದಲ್ಲಿದ್ದಾಗ ನಮಗಿಂತಲೂ ಸಹ ಹೆಚ್ಚಿನ ದುಃಖದಲ್ಲಿರ್ತಾರಲ್ಲ, ಅವರನ್ನು ನೋಡಿ ನಮ್ಮ ದುಃಖ ಅವರಿಗಿಂತ ಏನೂ ಸಹ ದೊಡ್ಡದಲ್ಲಪ್ಪ, ನಮ್ಮದು ಕಮ್ಮಿಯೇನೆ ಅಂತ ಹೇಳಿಬಿಟ್ಟು ನಮ್ಮ ದುಃಖವನ್ನು ನಾವು ಕಮ್ಮಿ ಮಾಡ್ಕೊಳ್ಬೇಕಂತೆ. ಹಾಗಾಗಿ ನಾವು ಆತ್ಮಹತ್ಯೆ ಇತ್ಯಾದಿಗಳಿಗೆ ಯಾವ್ದ್ಯಾವುದಕ್ಕೂ ನಾವು ಅನೇಕ ವಿದ್ಯಾರ್ಥಿಗಳನ್ನು ನೋಡ್ತಾ ಇರ್ತೀವಿ. ದಯವಿಟ್ಟು ಹಾಗೆ ಮಾಡ್ಕೊಳ್ಳಬಾರ್ದು. ಅದಕ್ಕಿಂತಲೂ ಸಹ ಕಮ್ಮಿ ಬಂದಿರತಕ್ಕಂಥವರು ಇರ್ತಾರೆ. ಅಂಥವರನ್ನು ನೋಡಿ ನನ್ನ ಅಂಕೆಗಳು ಎಷ್ಟೋ ವಾಸಿ, ಮುಂದೆ ಪ್ರಯತ್ನ ಮಾಡೋಣ ಅಂತ ಹೇಳಿಬಿಟ್ಟು ಈ ಪ್ರವಚನ ಮಾಲಿಕೆಯನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವಂ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾನಂತ ಗೋವಿಂದೇಭ್ಯೋ ನಾರಾಯಣಾಯ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.